ಕೀರ್ತನೆಗಳು ಹದಿನೆಂಟನೇ ಅಧ್ಯಾಯ ಒಂದನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನನ್ನ ಬಲವಾಗಿರುವ ಯೆಹೋವನೇ, ನಿನ್ನಲ್ಲಿಯೇ ಮಮತೆ ಇಡುತ್ತೇನೆ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಪೂರ್ತಿಯಾಗಿ ಕರ್ತನು ನಮ್ಮನ್ನ ಏನ್ ಮಾಡುವವನಾಗಿದ್ದಾನೆ ಅಂದರೆ ತನ್ನ ಬಲದಿಂದಲೇ ದೇವರು ನಮ್ಮನ್ನ ಏನ್ ಮಾಡಿದ್ದಾರೆ, ನಡೆಸಿಕೊಂಡು ಬಂದಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಆತನು ನಮಗೆ ಬಂಡೆಯಾಗಿದ್ದು, ಆತನು ನಮಗೆ ಕೋಟೆಯಾಗಿದ್ದು, ಆತನು ನಮಗೆ ಬಲವಾಗಿದ್ದು ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಪೂರ್ತಿಯಾಗಿ ದೇವರು ನಮ್ಮನ್ನ ಏನ್ ಮಾಡಿದ್ದಾರೆ, ನಡೆಸಿಕೊಂಡು ಬಂದಿದ್ದಾರೆ. ತನ್ನ ಬಲದಿಂದ ದೇವರು ನಮ್ಮನ್ನ ಏನ್ ಮಾಡಿದ್ದಾರೆ, ಅನುದಿನವೂ ಬಲಪಡಿಸಿದ್ದಾರೆ. ನಾವು ಸ್ತೋತ್ರವನ್ನ ಮಾಡಬೇಕು. ಕರ್ತನೆ, ಈ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಕರ್ತನೆ ಎಷ್ಟೋ ವಿಧವಾಗಿ ಒಂದು ಕಣ್ಣೀರು ನನ್ನನ್ನ ಬಾಧಿಸಿತು ಸ್ವಾಮಿ, ರೋಗಗಳು ಬಂದಿತ್ತು ಸ್ವಾಮಿ, ಸಾಲಗಳು ಬಂದಿತ್ತು ಸ್ವಾಮಿ, ಎಷ್ಟೋ ಪರಿಸ್ಥಿತಿಗಳು ನನ್ನ ಮೇಲೆ ಹಾದು ಹೋಯಿತು ದೇವರೇ. ಈ ಎಲ್ಲಾ ಪರಿಸ್ಥಿತಿಗಳಲ್ಲೂ ಸ್ವಾಮಿ ಅಪ್ಪ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಕರ್ತನೆ ನಿನ್ನ ಬಲವು ನನ್ನನ್ನು ಬಲಪಡಿಸಿತು ದೇವರೇ ಎಂದು ಕರ್ತನಿಗೆ ನಾವೇನ್ ಮಾಡಬೇಕು, ಈ ದಿನದಲ್ಲಿ ಸ್ತೋತ್ರವನ್ನ ಮಾಡಬೇಕು ಪ್ರೀತಿಯುಳ್ಳ ದೇವ ಜನರೇ. ಯಾಕೆಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಆತನು ನಮಗೆ ಅನುದಿನವೂ ತನ್ನ ಬಲದಿಂದ ತುಂಬಿಸಿದ್ದಾರೆ. ಆತನು ನಮಗೆ ಕೋಟೆಯಾಗಿದ್ದು, ಆತನು ನಮಗೆ ಬಲವಾಗಿದ್ದು, ಅನುದಿನವೂ ದೇವರು ನಮ್ಮನ್ನ ಬಲಪಡಿಸಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ಆತನಿಗೆ ನಾವು ಈ ದಿನದಲ್ಲಿ ಸ್ತೋತ್ರವನ್ನ ಮಾಡಬೇಕು. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನ್ಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ಸಂಧಿಸು ಕರ್ತನೆ. ಈ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಪೂರ್ತಿಯಾಗಿ ದೇವರೇ, ನೀನು ನಿನ್ನ ಬಲದಿಂದ ನಮ್ಮನ್ನ ನಡೆಸಿಕೊಂಡು ಬಂದಿದ್ದೀರಿ. ರೋಗಗಳು ಬರುವಾಗ, ವೇದನೆಗಳು ಬರುವಾಗ ನಮ್ಮನ್ನ ಅನುದಿನವೂ ಬಲಪಡಿಸಿದ್ದೀರಿ. ಅದಕ್ಕಾಗಿ ಸ್ತೋತ್ರ. ಈ ವರ್ಷವೆಲ್ಲ ಕಾದು ನಡೆಸಿದ ನಿನ್ನ ಕೃಪೆಗಾಗಿ ಸ್ತೋತ್ರ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.